ಸೊಲ್ಮೆಲು ಮಾತೆರೆಗ್ಲ ಬಯ್ಯ ಬತ್ತುದು ಚಾ ಪರ್ದ್ ಇನಿ ಕುಲ್ಲುಲಾಕ ಇಜ್ಜಿ ಒರ ಒಂತೆ ಪೊರ್ತು ಕುಲ್ಲೆರೆ ತಿಕ್ಕುಂಡು. ಇನಿ ಗುರುವಾರ ಆಯಿನೆಟ್ ಕುಲ್ಲರೆ ತಿ ತಿಕ್ಕುಜಿ. ಡೀಪ್ ಕ್ಲೀನಿಂಗ್ ಇಲ್ಲದ ಮಸ್ತ್ ಬೇಲೆ ಉಂಡು ಕ್ಲೀನಿಂಗ್ ದ. ಅಂಚ ಫಸ್ಟ್ ಗ್ ಮೂಲು ಅಡಿತುದು ಒರಸುಗ ಪಂದ್ ಅಡಿತೊಂದುಲ್ಲೆ. ಅಮಸರ ಅಮಸರಡ್ ಬಿಸ ಬಿಸ ಬೇಲೆ ಮಲ್ಪುನ ದಾದಾಂಡಲ ಆಪುಂಡೆ ಪನ್ಪುನುಂದೆಕೆ ಫಾಸ್ಟ್ ಆದ್ ಅಡಿತೊಂದಿತ್ತೆನ ಕರ್ಟನ್ ಪೂರ ಎನ್ನ ಮಂಡೆಗೆ ಬೂರ್ಂಡು ಕರ್ಟನ್ ದ ರಾಡ್ ಪೂರ. ಅವು ಬೇಲೆಲ ಆತ್ ಪೊರ್ಲಾತುಂಡು ಐತ ಅಂಚಾದ್ ಅವು ಆತ್ ಗಟ್ಟಿ.
ದಾದ ಮಾತ ಕುಸ್ತಿ ನಡಪುಂಡು ತೂಕ ನಮ ಚೂರು ಬಿಸಿ ಉಲ್ಲ.
ಅವೆನ ಮಂಡೆಗ್ ಬೂರ್ನಿಗೆ.
ನಮ ಚೂರು ಬಿಸಿ ಉಲ್ಲ ದಾದ ಮಾತ ಕುಸ್ತಿ ನಡಪುಂಡು ತೂಕ.
ಅವೆನ ಮಂಡೆಗ್ ಬೂರ್ನಿ ಯಾನ್ ಆನಂದ ಬಾಂದ್ ಬೊಬ್ಬೆ ಮಾಡಿ ಒಂಜಿ ನರಮಣಿ ಬರ್ತಿಜಿ.
ನರಮಾನಿ ಬತ್ತದೊಲಿ ಆಂಡ ನರಮಾನಿನ ಮೇಲ್ಡ್ ಕುಂಟಿಜ್ಜಂದೆ ಬರ್ಪುನ ಇಂಚ ನಾವು ಮೀಯೊಂದಿತ್ತ ಬೆಂದಿರ್ಡಿತ್ತ ಸಾಬೂನು ಬಾರ್ದ ಮೆಡಿಮಿಕ್ಸ್ ಇಂಚ ತರೆಕ್ ಬಾರ್ದಾತ ನಪ ಪಂಡ ನಮ ಇಂಚ ಇಂಚೆನೆ ಬರ್ಪುಂಡು ಅಂಚೆನೆ ಅಂಚೆನೆ ನಮ್ಮ ಅತ್ತ ಸಾಬೂನು ಪಾಡ್ನೆ ಪಂಡೆ ಅಂಚ ಬೊಕ್ಕ ಇಂಚ ಬತ್ತಂದ ಮುಲ್ಪ ಇಂಚ ಒರಿವ
ದಾದ ಮೆಡಿಮಿಕ್ಸ್ ಮೆಡಿಮಿಕ್ಸ್ the promotion. ಯಾನೊಂಜಿ ಬೊಬ್ಬೆ ಪಾಡ್ನಗ ಬೊಬ್ ಬೊಬ್ಬೆ ಪಾಡ್ನಗ ಏರ್ಲ ಬರುವೆರು ನೆಂತಿ ಒಂಜಿ ನರಮಣಿ.
ಯಾನ್ ಬಿದ ಒಂಜಿ ಕಾರ್ ಇಂಚ ದೀತೆ ದೀನ ಕಡೆಗೆ ಬೊಕ್ಕ ಅಡಿಪುನ ಅಡಿಪುನ ಸೌಂಡ್ ಕೇಂಡು ಬೊಕ್ಕ ಅಡೆಗೆ ಉಂತಿಯ ಅಂಚ.
ಹ್ಮ್ ಅವ್ಲೆಪ್ಪಡ ಕಾರ್.
ಮರಿಯಲಡೊಂಜಿ ಮಾತ್ರ ನಮಕ್ ಧೂಳು ಇಜ್ಜಿಂದ್ ಮರಿಯಲ ಒಂಚೂರು ಪೋಂದು ಬನ್ನನೆ ಮೂಲು ಧೂಳು ಸುರು ಆಪುಂಡು. ಇತ್ತೆ ಅಂತೂ ಪನ್ಪುನನೆ ಬೊಡ್ಚಿ ದಿನೋಲ ನೆಲ ಒಚ್ಚೊಡವು ದಿನೋಲ ಮ್ಯಾಟ್ ಚೇಂಜ್ ಮಲ್ಪೊಡವು. ಆಂಡ ಯಾನ್ ದಿನೋಲ ಮ್ಯಾಟ್ ಚೇಂಜ್ ಮಲ್ಪುಜಿ ವಾರಡ್ ರಡ್ಡ್ ಸರ್ತಿ. ಜಾಲಗ್ ನೀರ್ ಪಾಡೊಂದಿತ್ತುಂಡ ಜಾಲುಡ್ ಆತ್ ಧೂಳು ಇಪ್ಪುಜಿ ಅದು ಅಂಚಾದ್ ಉಲಾಯಿಲ ಆತೊಂಜಿ ಧೂಳು ಬರ್ಪುಜಿ. ಆಂಡ ಜಾಲ್ ಏಪಾಲ ದೆಕ್ಕೆರೆ ಸಾಲ್ಯಾನ್ ಬುಡ್ಪುಜೆರ್ ನೀರ್ ವೇಸ್ಟ್ ಆಪುಂಡುಂದು. ನೀರ್ ನೀರ್ಲ ವೇಸ್ಟ್ ಮಲ್ಪೆರೆ ಬಲ್ಲಿ ಅತೆ ಇತ್ತೆ ಬರ್ಸಲ ಬಾರಿ ಕಮ್ಮಿ. ಅಂಚ ಇಪ್ಪುನಗ ನೀರ್ ವೇಸ್ಟ್ ಮಲ್ತುಂಡ ಎಂಚ ಅಂಚ. ಏಪಲೊರ ಮಸ್ತ್ ಧೂಳು ಆಂಡ ಸಿಟ್ ಔಟ್ ಪೂರ ಅಡಿಪುನ ಧೂಳು ರಾಶಿ ರಾಶಿ ಬತ್ತುಂಡ ಅಪಗ ಜಾಲ್ ದೆಕ್ಕುವ. ಅಂಚೆನೆ ನಮ್ಮ ಹಾಲ್ ದ ಫ್ಯಾನ್ ಗ್ ದಾದ ಆತುಂಡು ಗೊತ್ತುಜಿ ಬಾರಿ ಸ್ಲೋ ತಿರ್ಗೊಂದುಂಡು. ಅಂಚ ಈ ನೆಲ ಜಾರುನತ ಅಂಚ ಗಡಿ ಗಡಿ ಪುಂಟು ಪುಂಟುದು ಒಚ್ಚೊಡಾಪುಂಡು. ಒಚ್ಚೆರ್ನೆ ಸುಮಾರು ಪೊರ್ತಾಪುಂಡು. ಬೊಕ ಅಡಿಪುನ ನೀಟ್ ಅಡಿತ್ತುಂಡ ಒಚ್ಚಿದ್ ಬೇಗ ಆಪುಂಡು. ಆಂಡ ಈ ಫ್ಯಾನ್ ರ್ದಾತ್ರ ಎಂಕ್ ಗಡಿ ಗಡಿ ಪುಂಟು ಪುಂಟುದು ಒರಸೊಂದ ಒರಸೊಡಾಪುಂಡು. ಅಂಚಾದ್ ಮಸ್ತ್ ಸ್ಲೋ ಆವೊಂದುಂಡು ಬೇಲೆ.
ಬೊಕ್ಕೊಂಜಿ ನಮ ನೆಲ ಒರಸುನಗ ಒಂಜೇ ನೀರುಡು ಇಡೀ ಇಲ್ಲ್ ಒರಸು ದೆಪ್ಪೆರೆ ಬಲ್ಲಿ, ಒಂಜೊಂಜಿ ಕೋಣೆಗ್ ಒಂಜೊಂಜಿ ನೀರು ಪಾಡೊಡು. ಯಾನ್ ಮೂಲು ಹಾಲುಗುಲ ಒಂಜಿ ರೂಮುಗ್ಲ ಒಂಜಿ, ಬೊಕ ಕಿಚನ್ಗ್ ಬೇತೆ, ಬೊಕ ಮಾಸ್ಟರ್ ಬೆಡ್ರೂಮ್ ಬೇತೆ, ಅಂಚ ನೀರು ಚೇಂಜ್ ಮಲ್ತುದು ಒಚ್ಚುನು.
ಈರೆ ಬೇಲೆ ಶುರು ಮಾಡ್ತೀನಿ ನಾನು ಈ ಬೇಲೆ ಈ ಬೇಲೆ ಶುರು ಮಾಡ್ತೀನಿ.
ಎಂಚಿನ ಕರ್ಮ, ಎನ್ನ ದಿನನೇ ಸರಿ ಇಜ್ಜಿನಿ,
ಕಾಲೇಜ್
ಎನ್ನ ದಿನನೇ ಸರಿ ಇಜ್ಜಿಂಬೆ.
ಅವೆಂಚ
ಅಡಿಪುನಾಗ ಕರ್ಟನ್ ಕಟ್ಟದೆನ್ನ ಮಂಡೆಗೆ ಬೂರುಂಡು, ನೆಲ ಒಚ್ಚಿನಾಗ ನೆಲ ಸಯ್ಯರ ವಾಪುಜ, ನೆಲ ಒಚ್ಚಿನಾಗ ಕೋಲ್ ತುಂಡ
ಪಕ್ಷಿನ ದಿಪ್ಪುರ್ದು ಲಕ್ಕದಾರ ಪಕ್ಷಿನ ಜಿಪ್ಪುರ್ ಲಕ್ಕದಾರ ದಾದಿ ಛೇ ರಗಾಲೆ ಇಜ್ಜಿಂದು
ದಾದ ಮರ್ಯಾದೆ ಪೋನ ಅತಿ ಯಾಂಗುರಣಿ ಎನ್ನೊಂದಿತ್ತೆ ಅಂದು ಬೇಗ ಬೇಗ ಇಟ್ಟು ಯಾಂಗುರಣಿ ಎನ್ನೊಂದಿತ್ತೆ ನನ್ನ ಕೋಲ್ಡ ತಿಂಚೆನೆ ಒಚ್ಚೋಡು ಲೈಕ್ ತಥಾಸ್ತು ಪಂಡೆರ ಅಂದ ಅಶ್ವಿನಿ ದೇವತೆ ಪೋಂಡು ದಾಜು ಆತು ಜೋರ್ಸು ಬೊಕ ಕೋಲ್ಡ್ ಕೋಲ್ಡ್ ನಿಕ್ ಇಡೇಡೆ ಪೂರ ಪೋಯರ ಆಪು ನೆಕ್ಕ ಆಪುಂಡ ಬೊಕ
ಬೇಗ ಪುಣದು ಐಡ್ದು. ಹಾ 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 ಆತ ಈರೆ ಫೋಟಾತಿ ನೆತ್ತೊಟ್ಟಿಗೆ ನೆತ್ತೊಟ್ಟಿಗೆ ಈರೆ ಫೋಟಾತಿ
ಇಂಚ ನನ್ನ ದಿನವೇ ಸರಿ.
ಅಂದವೆ
ಬೇಗ ದೀಪ ದಿಕ್ಕೆರೆ ಉಂಡು.
ಪಕ್ಷಿಮ ದಿಪ್ಪುರ್ ಲಕ್ಕದಾರ.
ಇವತ್ತು ಟೈಮ್ ಆಂಡಿ ಇಂಚ ಅಂದ್ರೆ ಒಲ ಹೈಸ್ಕೂಲ್ ಡಿಪ್ಪುನ వచ్చిದೆ ನಾನು
ಹ್ಮ್ ಹಾ ದಿಪ್ಪು ಯಾನಿಜ್ಜಾರ್ದ ಹೆಂಗು
ನಮ್ಮನೆ ಎನ್ನುದಿತ್ತೆ ಅಂಚೆ
ಆತ ಎಂಚ ಆಪುಂಡು
ಬೊಚ್ಚಿ
ಇತಿಹಾಸ ಇತಿಹಾಸ
ಅಯ್ಯಮ್ಮ
ಅತ್ತು ಮಾರ್ರೆ ಪತ್ತು ಇಲ್ಲ ತಾಯಿ ಅರಿ ತುಂಬಿನ ಕಲಲ್ಪುವಾರು ಇಂಚಿನ ಇರ್ನ.
ಈ ನಮ ದಂಬು ಕಟ್ಟುದು ಬೇಲೆ ಮಲ್ಪತ ಫಾಸ್ಟ್ ಫಾಸ್ಟ್ ಅಂಚೆನೆ ಎಂಕ್ ದಾದಂದ್ ಗೊತ್ತುಜಿ ಫುಲ್ ಬಲ ಇಜ್ಜಂದಕ ಆವೊಂದುಂಡು, ಫುಲ್ ವೈಬ್ರೇಟ್ ಆವೊಂದುಲ್ಲ. ಮಸರ ಮಸರ ಬೇಲೆ ಮಲ್ತುದು ಆದಿಪ್ಪೊಡು. ಅಂಚ ಒರ ಮೆಯಿ ಮಾಲ್ಯ ಬೊಕ ಅಲ್ಪ ಚಂಡಿ ಇಪ್ಪುನ ಜಾರುನ್ಲ ಅಂಚ ಮೆಯಿ ಮಾಲ್ಯ ಆಯುಷ್ ಒಂಜಿ ಬೊಬ್ಬೆ ದೀಯೆ. ಅಂಚೆನೆ ಬನ್ನಗ ಸೊಪ್ಪ ತೊಂಬತ್ತಿತ್ತೆ ಅವೆನೊಂಜಿ ಜತ್ತ್ ದೀವೊಡು, ಇಜ್ಜಿಂಡ ಬೊಕ ಅವು ಫ್ರಿಜ್ ದಿನ ಅಂಚೆನೆ ಅಂಬಿ ಆದೇ ಪೋಪುಂಡು ಐಕ್.
ಬೇಗ ಒಚ್ಚಿದಾಂಡ ಜಾಲ್ಡ್ ಕುಲ್ದು ಪೂರ ಕ್ಲೀನ್ ಮಲ್ಪೊಡು ನೆನ್ನೆ ಪಂಡ ನೆಲ ಪೂರ ಒಚ್ಚಿದಾಂಡ ಅಂದು ಬೇಲೆ ಆನನೆ ಕತ್ತಲೆ ಒರ ಕೋಲ್ ತುಂಡಾದಲ ಬೊಕ್ಕ ಆ ಕರ್ಟನ್ ಬೂರ್ದುಲ ನನ ಕಜಿಪ ಉಂದು ಉಂದುತೆ ಕ್ಲೀನ್ ಮಲ್ತು ದೀಕ ಪಂದು ಇಂದೇನೆ ದಾಲ ಮಲ್ತು ಉಂತನಂಡ ಆತು ಬಚ್ಚು ಉಂದೆನ್ ಉಂದು ಕ್ಲೀನ್ ಮಲ್ತಾನನೆ ಆಪುಂಡು ಪುರ್ಸೊತ್ತು.
ಇನಿ ಬಾರಿ ಬೇಲೆ ಪಂಡ ಬಾರಿ ಬೇಲೆ. ನೀರು ಜಿಂಜಾರ ಪೋಪಿನಿ ಓಡೆಗ್ಲತ್ತು ಇಡೆಗೆ. ಇನಿ ಸಾಲ್ಯನ್ನ ಬೇಲೆ ಆಯುಷುಗು. ಓಯನು ಇದೆ ದಾದ ಉಂಡೆ ಪಾಡ್ಬಿತ್ತೆ ನಿನ್ನ ಜೊರತೆ. ಹ ಆಯ್ನ ಕಲ್ಲರ್ ಶೋಕತ ಓಯ್ನ ಕಲೌಡು ಕುಡ. ಇನಿ ಗುರುವಾರದ ಗುರುವಾರದ ಪುರ ಮಲ್ಲ ಮಲ್ಲ ಬೇಲೆಲು ಉಪ್ಪುಂಡು ಗುರುವಾರ ಅಂಚ.
ಶಾಂಪೂ ಬಾರ್ದು ಒಂಜಿ ಶಾಂಪೂ ಬಾರ್ದು ಐಕೊಂದು ನೀರು ಮಿಕ್ಸ್ ಮಲ್ತ್ ಕಂದಲೆ.
ಹ ಈ ದಾದ ಪೂರ ಎಕ್ಲ. ಹಾ ಪೀತಾಂಬರಿ ಇಪ್ಪುನ ಬೊಕ ಶಾಂಪು ದಾಯೆಗ್ ತೆಪ್ಪುದ ಪೂರ ಎತ್ಲ ಉಂಡಲ್ಲ. ಸಾಲ್ಯಾನಾಂಡ ಪೊರ್ತು ಕಂತನಾಗ ಆಜಿ ಆಜಿ ಕಾಲ್ದುಲ ಆಪುಂಡು ಪೂರ ದೆಕ್ಕುದು. ಎಂಕಲ್ನ ಆಯ್ಜಿ ಪಂಡ ಟಾಂಕಿಡ್ ನೀರು ಖಾಲಿ ನೀರು ಫುಲ್ ಆಯಿನೇಟ ಕಾತೀನಿ. ಇಂದು ದೀಪದ ಪೂರ ದೆಕ್ಕೊಂದುಲ್ಲೆ ಆಯುಷ್ ದಾದ ಗೊತ್ತು ಸಾಲ್ಯಾನ್ಗ್ ಸೂತಕ ಅಂಚ ಸಾಲ್ಯಾನ ಪೂರ ಬೇಲೆ ಎಂಕ್ಲೆ ಎನ್ನ ಬೇಲೆ ಆತು ಜಿಜಿ ನಾನ್ ದೆಕ್ಕುದುವೆ. ಬಚ್ಚಿ ಪೋಪುಂಡು ಇಂಚ ಬಚ್ಚಿನಾಗ ವ್ಲಾಗೆ ಬೊರ್ಚಿಂದು ತೋಜುಂಡು. ಎಂಕ್ ಕೂಡ ರೆಸಿಪಿಗೊಂಜಿ ರೆಸಿಪಿ ಆವಡಿತ್ತು ನಾನು ರೆಸಿಪಿ ಮಲ್ಪೊಡು ಎನ್ನಿನಿ. ಇತ್ತೆ ರೆಸಿಪಿ ಇರ್ದು ಮುಲ್ಪ ಕಜಿಪೆ ಬೊರ್ಚಿ ಉಪ್ಪುಂಚುಡು ಉನ್ಕಂದ ಆಪುಂಡು ಆತು ಬ ಬಚ್ಚುಂಡು. ಇಂಚ ಬಚ್ಚಿನಾಗ ಎಂಕ್ ವ್ಲಾಗೇ ಬೊರ್ಚಿಂದ ಆಪುಂಡು. ಏಪಲ ತೋರರಿ ಗುರುವಾರ ಪೂರ ಜಾಸ್ತಿ ಇಪ್ಪುಂಡು. ಏಪಲ ಸಾಲೆನ ಹೆಲ್ಪ್ಗೆ ಇಪ್ಪುವೆರ ತಂದು ಪೂರ. ಯಾನ್ ವ್ಲಾಗೇ ಮಲ್ದೆ, ಯಾನ್ ವ್ಲಾಗೇ ಉಂತದ. ಯಾನ್ ಕೆಲವೇರ್ನ ಒತ್ತಾಯಗ್ ಕೆಲವೇರ್ನ ಅಂದೆಕ್ ಇಂದೆಕ್ ಬೋಡಾದೆ ಹೊರೆಕ್ ಬೋಡಾದೆ ಕೆಲವ್ರಿಗೆ ಒಂಜಿ ವ್ಲಾಗ್ ಒಂಜಿ ಮಲ್ಪು ಲೆಕ್ಕ ನನ್ಪೇರತ್ತ ಇನ್ಸ್ಟಾಡ್ ಪೂರ ಉಲ್ಲೇರು ಕೆಲವೇರು ಕಾಪುನಕ್ಲು ಪನ್ಪೇರು. ಇಜ್ಜಿ ನಾನು ವ್ಲಾಗೇ ಮಲ್ದೆ ಎಂಕ್ ಆತು ಬಚ್ಚು ಈ ಸೊಪ್ಪು ಜಪ್ಪುನ ಬೇಲೆ ಅತ್ತು. ಕೆಲವರು ಕಾಪುನಕ್ಲು ಉಲ್ಲೇರತ್ತ ಅಕ್ಲೆಗೋಸ್ಕರ ಮಾತ್ರ ನಾನು ವ್ಲಾಗ್ ಮಲ್ಪುನು ಸತ್ಯ. ಇದು ಐಕ್ ತಕ್ಕಿಂಚ ಇಂದು ನೆಲ ಕೋಲು ಆ ಒಂದು ಪೂರ ಅಂಚ ಪೂರ ಕೈ ಕೊರೊಡು ಸರಿ ಆಪುನ ಬೇಲೆ ಮಸ್ಸಾರಡ್ ಮಲ್ಪುನ. ಒಂದೊಂಜಿ ಟಾಂಕಿದ ಒಂಜಿ ನೀರು ಮುಗಿದು ಆ ಒಂಜಿ ಮಸ್ಸಾರ ಟಾಂಕಿಡ್ ನೀರು ಮುಗಿನ ಕರೆಂಟ್ ಇಜ್ಜಿನ ನೀರ್ಲ ಪಾಡ್ರೆ ಆಪುಜಿ. ಅಪ್ಪಗ ಪೂರ ಬಚ್ಚಿ ಪೊಕಾಡೆ ಟೈಮ್ ವೇಸ್ಟ್ ಆಪುಂಡತ್ತ.
ಯಾನ್ಲ ಪೋದು ಪೋದು ಎಡ್ಡೆ ದಿನ ಸೊಪ್ಪು ತೊಂಬೈದೆ ಎಂಕಿನಿ ಗುರುವಾರದ ಮಂಡೆಡ್ ಎಜ್ಜಿ. ಬೊಕ ಫ್ರೆಶ್ ಸೊಪ್ಪು ತಿ ಬರ್ಪುನೆ ಅಪರೂಪ. ಬನ್ನಗ ಅವ್ಲು ಈ ಸಬ್ಬಸಿಗೆ ಪೂರ ಬರ್ಪುಜಿ. ಪಾಲಕ್ ಆಂಡಲ ಎಪಾಲ ಉಪ್ಪುಂಡು, ಮೆಂತೆ ಸಬ್ಬಸಿಗೆ ಬಾರಿ ಕಮ್ಮಿ ರೇರ್ ತಿಕ್ಕುಂಡು. ಐಕ್ ತಿಕ್ಕುನ ಬುಡ್ರೆ ಮನಸ್ ಬರ್ಪುಜಿ, ಫ್ರೆಶ್ ಉಪ್ಪುಂಡು ಅತ್ತ. ಕಾಂಡೆನೆ ಸಾಲಿ ಅಂಡ ಫ್ರಿಜ್ ಹಿಡ್ದಿದ್ದು ಬುಡ್ಲೆ ಅನ್ಪುನೆ. ಇಜ್ಜ ಬಯ್ಯಾನ ನುಂಗುದು ಜವು ನುಂಗುಜ ಈ ಫ್ರೆಶ್ ತಿಕ್ಕುಂಡ. ಸಾಲ್ಯಾನ್ ಸೂತಕ ಅಂಚ ಗಾಡಿ ದೆಕ್ಕೆರ್ಲ ಇಜ್ಜಿ. ಇಂದೇ ಸ ಎನ್ಕಲ್ನ ಎನ್ನ ಬಚ್ಚೆಲ್ ಪಾಪ ಪುಣ್ಯ ತೂದು ಸಾಲ್ಯನ ಎಂಕ್ಲೆಗ್ ಆಮ್ಲೆಟ್ ಮಲ್ತ್ ಕೊರ್ಪೇರಿಗೆ. ಇರೆಗುಪ್ಪಡ ಆರ್ ಖಾಲಿ ಕೊಜಪು ನೋಡ್ತೀರ ಅಂಚ ಕೊಜಪು ತಿಂಡ್ರೆ ಬರ್ಲಿ.
ಉಪ್ಪಾಡ. ಮುಚ್ಚಿದುವೇ ಪುಣ ಬೇತಂಡ
ಹ್ಮ್ ಹ್ಮ್ ಮುಚ್ಚ ಯಾವ ಜಾತಿ ಮುಂಚೆ
ಮುಚ್ಚಿ ಬೇತಂಡ ಯಬ್ಬ ಇದು ಎಂಚ
ದಾನೆ ಆಯ್ತು ಮತ್ತೆ ಬುರುಂಡು.
ಮುಚ್ಚಿ ಬೆಂಡಾದನೆ ಮುಚ್ಚಿ ಬೆಂಡಾದ ಫ್ರಿಜ್.
ಆಹಾ ಯಾನ್ ಬಿಟ್ಟು ಬಿಟ್ಟ ಕೊನೆ ಇಜ್ಜಿ.
ಆಮ್ಲೆಟ್ ಒಂಜಿ ಸುಧಾರ್ದು ವನಸ್ ಮಲ್ತ ಪಂಡ ಕಾಂಡೆ ಟಿಫಿನ್ಗ್ ಮಲ್ತಿನ ಒಂಚೂರು ನವಿಲ್ ಕೋಸ್ ಪಲ್ಯ ಇತ್ತು ಅಂಚ ವನಸ್ ಒಂಜಾಂಡ್. ವನಸ್ ಗುರುವಾರದಾನಿ ಒಂಜಿ ವನಸ್ ಬೇಗ ಆವೊಡು, ದಾಯೆ ಪಂಡ ಉಂಡುದಾಯಿ ಬೊಕ್ಕಲ ಎಂಕ್ ಕುಲ್ಲೆರೆ ಪುರ್ಸೊತು ಉಪ್ಪುಜಿ. ಬೊಕ್ಕಲ ಕುಡ ಆತೇ ಬೇಲೆ ಉಪ್ಪುಂಡು. ಕಿಚನ್ದ ಫುಲ್ ಗ್ಯಾಸ್ ಆವಡ್, ಕಿಚನ್ ಟಾಪ್ ಆವಡ್, ಸಿಂಕ್ ಆವಡ್ ಪೂರ ಕುಡ ಐತ ಮಿತ್ತಿತ್ತಿನ ಸರಕ್ಲೆನ್ ಪೂರ ದೆಪ್ಪೆರೆ ಉಪ್ಪುಂಡು. ಅಂಚ ಅವು ಪೂರ ಕ್ಲೀನಿಂಗ್ ಉಪ್ಪುಂಡು. ವನಸ್ ಆದುಲ ಒಂಜಿ ಒಂಜಿ ಗಂಟೆ ಬೇಲೆ ಉಪ್ಪುಂಡೆ, ಒಂಜಿ ಒಂಜರೆ ಗಂಟೆ ಮುಟ್ಟ ಬೇಲೆ ಉಪ್ಪುಂಡು ಎಂಕ್. ಅವು ಪೂರ ಆಯಿ ಬೊಕ್ಕ ಕುಡ ಕಿಚನ್ ಅಂಚಿ ಇಂಚಿ ಪೋದು ನೆಲ ಪೂರ ಕಲೆ ಆಪುಂಡು, ಕುಡ ನೆಲಲ ಒರಸುವೆ. ಈ ಕ್ಲೀನಿಂಗ್ ಪೂರ ಆಯಿ ಬೊಕ್ಕ ದೆಕ್ ದೀತಿನ ಬಾಜನನ್ ಪೂರ ಕುಡ ಒರಸುದು ಬಿತ್ತ್ ಕಂಕನೆ ಪಾಡ್ರೆ ಉಂಡು. ಒರೊರ ಬಯ್ಯ ದೆಕ್ಕಿನ ಮಾತ್ರ ಉಪ್ಪುಂಡು, ಒರೊರ ಕಾಂಡೆ ಇಂಚಿ ದೆಕ್ಕಿನಲ ಉಪ್ಪುಂಡು. ಅಂಚ ಅವೇನ್ ಪೂರ ಐತ ಐತ ಜಾಗೆಡ್ ಸೆಟ್ ಮಲ್ಪೊಡು. ಎಂಕ್ ಶುಕ್ರವಾರದಾನಿ ಕಾಂಡೆ ದಾಲ ಉಪ್ಪೆರೆ ಬಲ್ಲಿ ಕಿಚನ್ ಟಾಪುಡು. ಅಂಚ ಐಕ್ ಗುರುವಾರದಾನಿ ಏತೇ ಬಂಗ ಆಂಡಲ ಓಡೆ ಪೋಯೆರೆ ಇತ್ತುಂಡಲ ಈ ಕಿಚನ್ ಡೀಪ್ ಕ್ಲೀನಿಂಗ್ ಒಂಜಿ ಯಾನ್ ಮಲ್ಪುವೆನೆ. ಇನಿತೆ ಕಿಚನ್ ಟಾಪ್ ಮಾತ್ರ ಒರಸೊಂದುಲ್ಲೆ, ಗೋಡೆದ ಟೈಲ್ಸ್ ಪೂರ ಟೈಲ್ಸ್ ಎಂಕ್ ಎಕ್ಕಿನಾತ್ ಮಾತ್ರ ಒರಸುನು. ತಿಂಗೊಳ್ಡು ಒರ ಸ್ಲ್ಯಾ ಚಿಕನ್ ಕಿಚನ್ ಟಾಪುಗು ಮಿತ್ತರ್ದ್ ಮಿತ್ತುಲ ಒಚ್ಚುವೆ. ಅವು
ವಾರ ವಾರ ಅಂಚ ಒಚ್ಚುಜಿ, ದಾಯೆ ಪಂಡ ಧೂಳು ಇಪ್ಪುಂಡು ಬೊಕ ಪಲ್ಲಿದ ಸಂತೆ ಉಪ್ಪುಂಡು ರಾಶಿ. ಅಂಚ ಐತ ಮಿತ್ತ್ ತಿಂಗೊಲ್ಗೊರ ಇಜ್ಜಿಂಡ ಮಸ್ತ್ ಕಲೆ ತೋಜಿಂಡ ಪಲ್ಲಿದ ಪೂರ ಇತ್ತುಂಡ ಒಂಜಿ ರಡ್ಡ್ ವಾರಗೊರ ಕಿಚನ್ ಟಾಪ್ಗು ಮಿತ್ತ್ ಮಿತ್ತರ್ದ್ ಒಚ್ಚುವೆ. ಬೊಕ ಮಿತ್ತ್ ಮಿತ್ತರ್ದ್ ಒಚ್ಚಿದನಗ ಅವು ಸರ್ಪುದ ನೀರು ಪೂರ ಈ ಸೋಪ್ ವಾಟರ್ದ ಪೂರ ನೀರು ಪೂರ ಬೂರ್ಂಡ ಅವು ಜಾರೊಂದಿಪ್ಪುಂಡು. ಅವೆನ್ ಕೂಡ ಜಪುಡಾಯೆರೆ ಕೂಡ ಸಾಲ್ಯಾನ್ ಲೆಪ್ಪೊಡಾಪುಂಡು. ಅಂಚ ಅವು ಅಂಚ ಆ ಪ್ರೊಸೆಸ್ ಇತ್ತುಂಡ ಬೊಕ್ಕಲ ಒಂತೆ ಜಾಸ್ತಿ ಪೊರ್ತು ಆಪುಂಡು. ಇನಿ ಇತ್ತೆ ಅವೆನ್ ಒಚ್ಚೊಂದಿಜ್ಜಿ ಯಾನ್. ಅಂಚ ಗುರುವಾರ ಡೀಪ್ ಕ್ಲೀನಿಂಗ್ ಪಂದ್ ಬಾಕಿ ದಿನ ಕ್ಲೀನ್ ಮಲ್ಪುಜಿ ಇಂದತ್, ಬಾಕಿ ದಿನ ಈ ಗೋಡೆದ ಟೈಲ್ಸ್ ಪೂರ ಒಚ್ಚರೆ ಪೋಪುಜಿ. ಗ್ಯಾಸ್ಲ ಒರಸೊಂದಿಪ್ಪೆ, ಅಂಚನೆ ಸಿಂಕ್ಲ ರಡ್ಡ್ ದಿನಕೊರ ದೆಕ್ಕೊಂದಿಪ್ಪೆ. ಪಂಡ ಡೀಪ್ ಆದ್ ಐತ ಉಂದು ಉಂಡತ ಗೋಡೆದ ಟೈಲ್ಸ್ ಪೂರ ಅವೆನ್ ಪೂರ ದೆಕ್ಕೆರೆ ಪೋಪುಜಿ, ಜಸ್ಟ್ ಸಿಂಕ್ ದೆಕ್ಕುದು ಬಿಡ್ಪೆ. ಅಂಚನೆ ಗ್ಯಾಸ್ಲ ಒರಸುದು ಬುಡ್ಪೆ, ಬರ್ನಲ್ದ ಪೂರ ರಿಂಗ್ ಪೂರ ದೆಕ್ಕೆರೆ ಪೋಪುಜಿ. ಇನಿ ಅವು ಪೂರ ಉಪ್ಪುಂಡು. ಅಂಚನೆ ಮೂಲು ವಿಂಡೋಲ ಗ್ಯಾಸ್ ವಿಂಡೋದ ಅಲ್ಪನೆ ಉಪ್ಪುನೆಡ್ದಾತ್ರ ಎಣ್ಣೆದ ಪೂರ ಒಂತೆ ರಟ್ಟಿದಿಪ್ಪುಂಡು ಒಗ್ಗರಣೆದ ಫ್ರೈ ಮಲ್ಪುನಗದ ಪೂರ. ಅಂಚ ವಿಂಡೋಲ ಅಂಚನೆ ಏತ್ ಎಕ್ಕುಂಡು ಆತ್ ಒಚ್ಚಿದ್ ಬುಡ್ಪೆ. ಸಿಂಕ್ನ್ ಪೂರ ದೆಕ್ಕುದಾಯಿ ಬೊಕ್ಕ ಒಂಜಿ ಅವು ಡ್ರೈನ್ ಕ್ಲೀನ್ ಆಪುನ ಒಂಜಿ ಉಂಡು, ಅವೆನ್ ಪಾಡ್ದ್ ಬುಡೊಡು. ಅಪಗ ಬ್ಲಾಕ್ ಪೂರ ಆಪುಜಿ. ನಮ ಎಣ್ಣೆದ ಪಸೆದ ಪೂರ ದೆಕ್ಕುವತ, ಐತ ಎಣ್ಣೆದ ಪಸೆ ದೆಕ್ಕುವ, ಐಕ್ ಚೌಲ್ ನೀರು ಬುಡ್ದು ದೆಕ್ಕುವ, ಅಡೆಗೆ ಗಟ್ಟಿ ಆಪುಂಡು. ಐಕ್ ಅವೆನ್ ಒಂಜಿ ಪಾಡೊಡು. ಅವು ಇಜ್ಜಿನಾಂಡ ಒಂಜಿ ವೇಳೆ ಒಂಚೂರು ಸೋಡಲ ಬೊಕ ಒಂಚೂರು ಉಪ್ಪುಲ ಮಿಕ್ಸ್ ಮಂತುದು ಮೈತ್ ಬುಡ್ಲೆ. ಅಪಗ ನಮ ಈ ಎಣ್ಣೆದ ಪೂರ ಆಯಿಲ್ದ ಪಸೆದ ಪೂರ ಗಟ್ಟಿ ಆಪುನ ಗಟ್ಟಿ ಗಟ್ಟಿ ಆಪುನ ಬ್ಲಾಕ್ ಆಪುನ ಪೂರ ಆಪುಜಿ.
ಗುರುವಾರದಾನಿ ಪೂರ ಬೇಲೆ ಆಯಿ ಬೊಕ್ಕನೇ ಯಾನ್ ಮೀದ್ ಬರ್ಪುನು. ದಾಯೆ ಪಂಡ ಆತ್ ಒರ ಬೆಚ್ಚ ಮೀದನ ಒರ ಸುಸ್ತು ಪೂರ ಒಂತೆ ರಿಲ್ಯಾಕ್ಸ್ ಆಪುಂಡು ಐಕ್. ಅವು ಪೂರ ಆಯಿ ಬೊಕ್ಕ ಮೂಲು ಕುಂಟರ್ದಿನ ಅವೆನ್ ಸೆಟ್ ಮಲ್ತ್ ಮಡಿತಿಯೆರೆ ಮಡಿತೀಪುನು ಮಾತ್ರ. ಬೊಕ್ಕ ಅಕುಲು ಅಕುಲು ಅಕಲ್ ಅಕಲ ದೆಪ್ಪುವೆರ್ ಆಯುಷುಲ ಆರ್ಲ. ಐರ್ದ್ ಬೊಕ್ಕ ಲಾಸ್ಟ್ ಆದ್ ಬೆಡ್ ಸ್ಪ್ರೆಡ್. ಇನಿ ಆಯುಷ್ ಬೆಡ್ ಸ್ಪ್ರೆಡ್ ಮಲ್ಪುವೆರ್ ಕುಂಟು ಮಡಿತುದು ಇಲ್ಲ ಅಂದ್ ಪಂಡೆ. ಯಾನ್ ತಂಬು ಕಟ್ಟುದು ಬೇಲೆ ಮಲ್ಪುನ ತೂವೊಂದುಲ್ಲೆ ಅತ ಬಯ್ಯಾರ್ದಿಂಚಿ ಅಂಚ. ಅಂಚ ಬಾಜನಲ ಅಂಚನೆ ಯಾನ್ ಕಂಕನಾಡುವೆ ಅಂದ್ ಪನೊಂದಿತ್ತೆ. ಅಂಚ ಈತ್ ಬೇಲೆ ಇಡೆಗ್ ಉಂದೊಂಜಿ ಮಡಿತುದು ದೀಂಡ ಎನ್ನೊಂಜಿ ಇನಿತ ಬೇಲೆ ಆಂಡ್.
ಹಬ್ಬ ದೇವರ ಹೆಂಗ್ ಬಚ್ಚಿಕೊಂಡು ತುಯ್ಯರತ ಈತ್ ಬೇಲೆ ಸಾಲ್ಯಾನ್ ಗ್ ಸೂತಕ ಎಂಕ್ ಘಾತುಕ. ಘಾತುಕನ ಘಾತಕನ ಕೆಬಿ ಕೇನುಡ ಘಾತಕನ ಆಯ್ತು ಅರ್ಥದ ಅದೇ ಯಾನೊಂಜಿ ಪ್ರಾಸ ಬಣ್ಣೆ ಅರ್ಥ ಗೊತ್ತುಜ್ಜಿ ಘಾತಕ ಅದೇ. ಬೊಕ್ಕಲ ದೀಪದ ಆ ದೀಪದ ದೆಕ್ಕೆರೆ ಪೂರ ಎಂಕೆ ಬಂದಿ ಸಾಲ್ಯನ್ ದಾನ್ನೊಂಜಿ ಆಯುಷ್ ಮಲ್ತೆ ದೀಪ ದೆಕ್ಕುನ ದೀಪ ದೀಪುನ ಪೂರ. ಬೊಕ್ಕೊಂಜಿ ಅಟಿಲ್
ಅಟಿಲ್ ಯಾನ್ ಮಲ್ತೆ.
ಅಟಿಲು ಸಾಲ್ಯನ್ ಒಂಜಿ ದಾದ ಮೂರ್ದು ಕೊರ್ನಿ ಮಾತ್ರ ಇರು. ಅತ್ತು ಆಮ್ಲೆಟ್ ಪಲ್ಟಿ ಮಲ್ತಿಲ್ಲ ಇರ್ರಿ. ಮೂಲು ಮುಲ್ಪ ಇಜ್ಜಿ ಮೊಕ್ಲೊಂಜಿ ಟಿವಿ ಜೋರ್ ದೀಪುನ ಆಪುಜಿ ಪಾತೆರ್ರೆ. ಗಾತಕದ ಅರ್ಥ ಗೊತ್ತುಜ್ಜಿ. ನಾನೊಂಜಿ ಜೀರಿಗೆ ಕಷಾಯ ಮಲ್ಪೆರುಂಡು. ಬೊಕ್ಕಾಂಡಡೆ ಗುರುವಾರದ ಗೊತ್ತಿಪ್ಪು ಎನ್ನ ಬೇಲೆ ನಿಕುಲು ಬೇಲೆ ಪಂಡ ಒಂಜಿ ಕಿಚನ್ದ ಡೀಪ್ ಕ್ಲೀನಿಂಗ್ ಒಂಜಿ ಮಾತ್ರ ಜಾಸ್ತಿ, ಬಾಕಿದ ಪೂರ ಬೇಸಿಕ್ ಬೇಲೆ ಲೇಪಲ ಉಪ್ಪು. ನಾನು ಇನಿತೆಡ್ ಸ್ಕಿಪ್ ಆಂಡ್ ಪಂಡ ಆಯುಷುನೊಂಜಿ ಓದವನಲ ಬೊಕ್ಕ ಉಂದುಲ ಓ ಕಜಿಪುಲ ಕ ಅವೇನಾ ಅವು ರಡ್ಡು ಮಲ್ಪೆರಿಜ್ಜಾಂಡ್ ಇಜ್ಜಿಂಡ ನಾನೊಂಜಿ ಒಂಜಿ ಗಂಟೆ ಪೋತು ಪತ್ತರ ಗಂಟೆ ಆತು ಪೂರ ಅದು ಕುಲ್ಲುನಾಗ. ಬಚ್ಚಿ ತೂಯರ ತೀತೆ ಇನ್ನಿತ ವ್ಲಾಗ್ ಈತೆ. ಒಂದು ಗುರುವಾರದನ್ನ ರುಟೀನ್ ದುಂ ದುಂಬೂರ್ದಿಂಚಿ ತೂಪುನಕ್ಲೆ ಗೊತ್ತಿಪ್ಪು ಗುರುವಾರನ ಡೀಪ್ ಕ್ಲೀನಿಂಗ್ ಅಂದು. ಸುಮಾರು ಸಮಯ ನನ್ನ ಗುರುವಾರದ ಡೀಪ್ ಗುರುವಾರದ ರುಟೀನ್ ತೋಜಾವೊಂದು ಐಕೆ ತೋಜಾಯಿ ಆವ ಪಂಡ ಆ ಕೇನುಂಡ ಇರೆಗಿರೊಂಜಿ ಇಂಚಿನ ಸಾಲ್ಯಾನಿಗೆ ಸೂತಕ್ಕ ಪಂಡರ್ನ ಫ್ಯಾಮಿಲಿ ಡೆತ್ ಆತನ ಅಂಚ.
ಹೌದು.
ಎಂಕ್ ಬಚ್ಚುನೆ ಕತ್ತೆ ಅನ್ ಸೊಪ್ಪು ಮಲ್ದುವೆ ಮೊಕ್ಲೆಗ್ ಬೊಕ ಮೊಕ್ಲೆಗ್ ಒಂಜಿ ಟೈಮ್ ಒನಸಾದ ಅವಡು ಏನ್
ಎಡ್ಡೆ ಆಪುಂಡು ಸೊಪ್ಪು ಅವು ಕುಜಲ್ ಪೂರ ಬೂರ್ನಕ ಎಡ್ಡೆ ಆಪುಂಡು ಸೊಪ್ಪು.
ಕುಜಲ್
ಕುಜಲ್ ತುಂಬ ಉದುರಿದೆ, ಕಾಡಲ್ಲಿ ಸೊಪ್ಪು ಸಿಗ್ತದೆ.
ಅತ್ತೆ ಅವು ಅತ್ತೆ ಉನಿಯರೇ ಮಲ್ದುವೆನ್ ಅಂದು ಎಂಚಿನೆ ದಾಯೆ ಮಲ್ತಿಜಿ ಆ ಮೊಕ್ಲೆ ಬೇಗ ಉನೋಡತ ಐಕ್ ಮಲ್ತಿಜಿ ಆವ ಪಂಡ ಈ ವ್ಲಾಗನ್ ಮುಗಿಪ್ಪೆ. ಬಾಯ್.